ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಅಭಿಮಾನಿ ಬಳಗವಿದೆ. ಒಂದು ವಿಭಿನ್ನ ಕಥಾಹಂದರ ಹೊಂದಿರುವ ಈ ಸೀರಿಯಲ್ನಲ್ಲಿ ಪ್ರೇಕ್ಷಕರು ಇಷ್ಟಪಟ್ಟು ನೋಡ್ತಾರೆ. ಅದರಲ್ಲೂ ಖುಷಿ ಪಾತ್ರದಲ್ಲಿ ನಟಿಸುತ್ತಿರುವ ಬಾಲನಟಿ ನಿಶಿತಾಳ ಮುದ್ದಾದ ಅಭಿನಯಕ್ಕಂತೂ ವೀಕ್ಷಕರು ಖುಷಿಯಾಗಿದ್ದಾರೆ. ಆದರೆ ಈಗ ಒಂದು ಅದೇ ಬೇಸರದ ಸುದ್ದಿ ಇದೆ. ಲಕ್ಷ್ಮೀ ನಿವಾಸ ಸೀರಿಯಲ್ ಈಗಾಗಲೇ ವೀಕ್ಷಕರ ಮನಸ್ಸನ್ನು ಗೆದ್ದಿದೆ. ಕರ್ನಾಟಕದ ನಂಬರ್ 1 ಧಾರಾವಾಹಿಯಾಗಿ ಜನಪ್ರಿಯತೆ ಪಡೆದುಕೊಳ್ಳುತ್ತಿದೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯು ಮಿಡ್ಲ್ ಕ್ಲಾಸ್ ಜೀವನದಲ್ಲಿ ಬದುಕುತ್ತಿರುವ ಒಂದು ದಂಪತಿಯ ಕಥೆಯಾಗಿದೆ. ಇದೇ ಸೀರಿಯಲ್ ಮೂಲಕ ಕಿರುತೆರೆ ಲೋಕಕ್ಕೆ ಕಾಲಿಟ್ಟಿದ್ದ ಪುಟ್ಟ ಕಲಾವಿದೆ ನಿಶಿತಾ ಲಕ್ಷ್ಮೀ ನಿವಾಸ ಸೀರಿಯಲ್ ತಂಡದಿಂದ ಆಚೆ ಬಂದಿದ್ದಾರೆ. ಜೀ ಕನ್ನಡದ ಲಕ್ಷ್ಮೀ ನಿವಾಸ ಹೊಸ ಪ್ರೋಮೋದಲ್ಲಿ ನಿಶಿತಾ ಜಾಗಕ್ಕೆ ಮತ್ತೊಂದು ಪುಟ್ಟ ಹುಡುಗಿ ಎಂಟ್ರಿ ಕೊಟ್ಟಿದ್ದಾಳೆ. ಇದೇ ಪ್ರೋಮೋ ನೋಡಿದ ಸೀರಿಯಲ್ ವೀಕ್ಷಕರು ಶಾಕ್ ಆಗಿದ್ದಾರೆ. ಅರೆ, ನಿಶಿತಾ ಬದಲು ಮತ್ತೆ ಯಾಕೆ ಈ ಹುಡುಗಿ ಬಂದ್ಲು, ಆ ಖುಷಿನೇ ಚೆನ್ನಾಗಿದ್ಲು ಅಂತ ಕಾಮೆಂಟ್ಸ್ ಹಾಕಿ ತಮ್ಮ ಬೇಸರ ಹೊರಹಾಕ್ತಾ ಇದ್ದಾರೆ. ಈ ಬಗ್ಗೆ ಖುದ್ದು ಬಾಲನಟಿ ನಿಶಿತಾ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಬರೆದುಕೊಂಡಿದ್ದಾರೆ. ಲಕ್ಷ್ಮೀ ನಿವಾಸ ಸೀರಿಯಲನ್ನು ನಾನು ಬಿಟ್ಟೆ, ಪ್ರತಿಯೊಬ್ಬರ ಪ್ರೀತಿ ಮತ್ತು ಬೆಂಬಲಕ್ಕಾಗಿ ಧನ್ಯವಾದಗಳು ಅಂತ ಬರೆದುಕೊಂಡಿದ್ದಾರೆ. ಇಷ್ಟು ಬಿಟ್ಟರೆ ಸದ್ಯ ಬಾಲನಟಿ ಕಡೆಯಿಂದ ಯಾವುದೇ ಮಾಹಿತಿ ಲಭ್ಯವಾಗಿಲ್ಲ. ಇತ್ತೀಚೆಗಷ್ಟೇ ಬಾಲನಟಿ ನಿಶಿತಾ ಹೊಚ್ಚ ಹೊಸ ಕಾರು ಖರೀದಿ ಮಾಡಿ ಭಾರೀ ಸುದ್ದಿಯಲ್ಲಿದ್ದಳು. ಇದಾದ ಬಳಿಕ ಯೂಟ್ಯೂಬ್ನಲ್ಲಿ 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ 1 ಮಿಲಿಯನ್ ಫಾಲೋವರ್ಸ್ಗಳನ್ನು ಪಡೆದುಕೊಂಡಿದ್ದಕ್ಕೆ ಪಾರ್ಟಿ ಕೂಡ ಮಾಡಿದ್ದರು. ಅದೇ ದಿಢೀರಂತ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಆಚೆ ಬಂದಿದ್ದಾರೆ. ಬಾಲನಟಿ ನಿಶಿತಾ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಹೊಸ ರೀಲ್ಸ್ ಮಾಡಿ ನೆಟ್ಟಿಗರ ಗಮನ ಸೆಳೆಯುತ್ತಾ ಇರುತ್ತಾರೆ. ಈ ಮೂಲಕವೇ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಚಾನ್ಸ್ ಗಿಟ್ಟಿಸಿಕೊಂಡಿದ್ದರು. ಕೇವಲ 6 ವರ್ಷ ವಯಸ್ಸಿನ ಬಾಲನಟಿ ನಿಶಿತಾ ಅಂದರೆ ಫ್ಯಾನ್ಸ್ಗೆ ಬಲು ಇಷ್ಟ. ಹೊಸ ಹೊಸ ರೀಲ್ಸ್ಗೆ ಪ್ರೋತ್ಸಾಹ ಮಾಡುತ್ತಲೇ ಇರುತ್ತಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ನಿಶಿತಾ ಯೂಟ್ಯೂಬ್ ಚಾನಲ್ಗೆ 2 ಮಿಲಿಯನ್ ಸಬ್ಸ್ಕ್ರೈಬರ್ ಆಗಿದ್ದರು. ಖುಷಿ ಪಾತ್ರ ಬದಲಾವಣೆ ಬಗ್ಗೆ ವೀಕ್ಷಕರು ಕೂಡ ಮಿಶ್ರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕೆಲವರು ಹೊಸ ಪಾತ್ರವನ್ನು ಇಷ್ಟಪಟ್ಟರೆ, ಇನ್ನು ಕೆಲವರು ಹೊಸ ಪಾತ್ರಕ್ಕಿಂತ ಹಳೆಯ ಪಾತ್ರವೇ ಚೆನ್ನಾಗಿತ್ತು ಎಂದಿದ್ದಾರೆ. ಒಬ್ಬರು ಆ ಖುಷಿಗಿಂತ ಈ ಖುಷಿನೇ ಚೆನ್ನಾಗಿದ್ದಾಳೆ, ಮೊದಲಿನ ಖುಷಿ ಮುದ್ದಾಗಿದ್ದಳು, ಆದರೆ ಆಕೆಗೆ ಭಾವನ ಅಮ್ಮ ಅನ್ನೋದು ಬಿಟ್ಟರು ಬೇರೇನು ನಟಿಸೋಕೆ ಬರುತ್ತಿರಲಿಲ್ಲ, ಆಕೆಗೆ ಹೋಲಿಕೆ ಮಾಡಿದರೆ ಈ ಮಗು ಚೆನ್ನಾಗಿ ಮಾಡ್ತಿದೆ ಎಂದಿದ್ದಾರೆ. ಇನ್ನು ಕೆಲವರು ಮೊದಲಿನ ಖುಷಿಯನ್ನು ಮಿಸ್ ಮಾಡಿಕೊಳ್ತಿದ್ದೇವೆ ಅಂತ ಹೇಳಿದ್ದಾರೆ. ನಿಮಗೆ ಹೇಗನಿಸುತ್ತದೆ? ಮೊದಲಿನ ಖುಷಿಯನ್ನು ನೀವು ಸಹ ಮಿಸ್ ಮಾಡಿಕೊಳ್ತಿದ್ದೀರಾ ಅಥವಾ ಇವಾಗಿನ ಹುಡುಗಿ ನಿಮಗೆ ಇಷ್ಟವಾಗಿದ್ದಲ್ಲ ಎನ್ನುವುದನ್ನು ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಸುದ್ದಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.